ಸೂರ್ಯಖಂಡವನ್ನು, ಅನಾಹತ ಚಕ್ರವನ್ನು ಅಂದರೆ ಹೃದಯದಲ್ಲಿ ಬರ್ತಕ್ಕಂತಹದ್ದು ಒಂದು ಸೂರ್ಯಖಂಡ. ಧ್ಯಾನವನ್ನು ಮಾಡಬೇಕಾದ್ರೆ ನಮ್ಮ ದೇಹದ ಅಂಗಾಂಗಗಳಲ್ಲಿ ನಾವು ಯಾವ ಭಾಗಗಳಲ್ಲಿ ನಾವು ಆಕೆಯನ್ನು ಅಥವಾ ದೇವತೆಯನ್ನು ನಾವು ಧ್ಯಾನಿಸಬೇಕು ಅಂತ ಹೇಳಿದ್ರೆ, ಪರಂಜ್ಯೋತಿ ಅಂದರೆ ಇವತ್ತಿನ ದಿವಸದಲ್ಲಿ ನಮಗೆ ಪ್ರತ್ಯಕ್ಷವಾಗಿ ಕಾಣ್ತಕ್ಕಂತಹದ್ದು. ನಾವು ಆ ದೇವ ಅಥವಾ ದೇವತೆಗಳನ್ನು ನಾವು ಗುರುತಿಸ್ಕೊಂಡು ಶ್ರೀವಿದ್ಯೆಯ ಮಂತ್ರದ ಅರ್ಥವನ್ನು ನಾವು ತಿಳ್ಕೊಳ್ಬೇಕಾದ್ರೆ ಅದರ ಬೀಜಾಕ್ಷರದ ಮಂತ್ರವನ್ನು, ಆ ಮಂತ್ರದ ಮಹತ್ವವನ್ನು ನಾವು ಮೊದಲು ತಿಳ್ಕೊಳ್ಬೇಕು. ಹ್ರೀಂ ಅಂತಕ್ಕಂತಹದ್ದು ಮೊದಲನೇ ಬೀಜಾಕ್ಷರ ಅಂತ ಹೇಳಿ ವೇದ ಪುರಾಣಗಳಲ್ಲಿ ಸಹ ಹೇಳಿದೆ. ಚಂದ್ರ ಮತ್ತು ಸೂರ್ಯರು ಮತ್ತು ಅಗ್ನಿ. ಶ್ರೀಚಕ್ರದಲ್ಲಿ ಯೋನಿಯಲ್ಲಿ ಅಂದರೆ ಮೂಲ ತ್ರಿ ಕಾಮೇಶ್ವರಿ, ಭಗಮಾಲಿನಿ ಮತ್ತು ವಜ್ರೇಶ್ವರಿ ಅಂತಕ್ಕಂಥ ಈ ಮೂರು ದೇವತೆಗಳು ಸಹ ಶ್ರೀಚಕ್ರದಲ್ಲಿ ಇರ್ತಕ್ಕಂತಹ ಮೂಲ ತ್ರಿಕೋಣ. ಈ ಹ್ರೀಂ ಅನ್ನೋ ಅಕ್ಷರ ಮೂರು ಲೋಕಗಳನ್ನು ಸಂಚರಿಸತಕ್ಕಂಥದ್ದು.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಆ ವೀಕ್ಷಕರೇ, ನಮ್ಮ ಹಿಂದಿನ ಶ್ರೀವಿದ್ಯಾ ಸಂಚಿಕೆಗಳನ್ನು ಆ ಗುರುಗಳಾದಂತಹ ಶ್ರೀನಿವಾಸ ಮೂರ್ತಿ ಕಣಗಲ್ ಅವರು ಶ್ರೀವಿದ್ಯೆ ಉಪಾಸನೆಯ ಬಗ್ಗೆ ಬಹಳ ಚೆನ್ನಾಗಿ ವಿವರಣೆ ಕೊಡ್ತಾ ಬರ್ತಾ ಇದ್ದಾರೆ. ಸಾಕಷ್ಟು ಎಪಿಸೋಡ್ಗಳನ್ನು ನಾವು ಮಾಡಿದ್ದೀವಿ. ವೀಕ್ಷಕರು ಕೂಡ ನಿಮ್ಮ ಪ್ರತಿಕ್ರಿಯೆ ಕೂಡ ಬಹಳ ಚೆನ್ನಾಗೇ ಇದೆ. ನಾವು ಈ ಕಾರ್ಯಕ್ರಮದಲ್ಲಿ ಶ್ರೀನಿವಾಸ ಮೂರ್ತಿ ಕಣಗಲ್ ಅವ್ರನ್ನ ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸೋಣ. ನಮಸ್ತೆ ಗುರುಗಳೇ.
ನಮಸ್ಕಾರ
ಗುರುಗಳೇ. ಮೊದಲನೇದಾಗಿ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಹೇಳ್ತಾ ಇದ್ದೀವಿ ಗುರುಗಳೇ.
ನಿಮಗೂ ಸಹ ನಿಮ್ಮ ವಾಹಿನಿ ಮುಖಾಂತರ ನನಗೊಂದು ಅವಕಾಶ ಕೊಟ್ಟು ಈ ಶ್ರೀ ವಿದ್ಯೆಯ ಬಗ್ಗೆ ಮತ್ತು ಶ್ರೀಚಕ್ರ ತ್ರಿಪುರ ಸುಂದರಿ ಬಗ್ಗೆ ಹೇಳೋದಕ್ಕೆ ಅವಕಾಶ ಕೊಟ್ಟು ಇದು ಪ್ರಚಾರ ಮಾಡ್ತಾಯಿದ್ದೀರಿ. ನಿಮಗೂ ಸಹ ನನ್ನ ಅನಂತ ಅನಂತ ವಂದನೆಗಳು.
ಗುರುಗಳೇ, ಬಹಳಷ್ಟು ಶ್ರೀವಿದ್ಯೆನೇ ಅಲ್ಲ, ಇನ್ನಷ್ಟು ಹಲವಾರು ವಿಷಯಗಳನ್ನು, ಇದರ ಹೊರತಾಗಿ ವಿಷಯಗಳನ್ನು ಎಷ್ಟೊಂದು ನೀವು ಹಂಚ್ಕೊಂಡಿದ್ದೀರಾ ಗುರುಗಳೇ. ಪ್ರೇಕ್ಷಕರಿಂದ ಕೂಡ, ವೀಕ್ಷಕರಿಂದ ಬಹಳ ಉತ್ತಮವಾದಂಥ ಒಂದು ಪ್ರತಿಕ್ರಿಯೆ ಬಂದಿದೆ ಅವರಿಂದನೂ. ವೀಕ್ಷಕರಿಗೆ ಏನಾನ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ ನಾನು ವೀಕ್ಷಕರಿಗೆ ಏನು ಹೇಳ್ತೀನಿ ಅಂದರೆ, ಇದುವರೆಗೂ ನಾನು ಈ ಹತ್ತೊಂಬತ್ತು ಎಪಿಸೋಡ್ಗಳು ಇವತ್ತಿನ ತನಕ ಬಂದಿದೆ. ಈ ಹತ್ತೊಂಬತ್ತು ಎಪಿಸೋಡ್ಗಳಲ್ಲಿ ಶ್ರೀವಿದ್ಯೆಯ ಬಗ್ಗೆ ನಾನು ಹೇಳ್ತಾ ಬಂದಿದ್ದೀನಿ, ಏನು ಎತ್ತ ಹೇಗೆ ಅಂತ ಹೇಳಿ. ಇನ್ನೂ ಮುಂದಕ್ಕೆ ಈ ಶ್ರೀವಿದ್ಯೆ ಬಗ್ಗೆ ಇನ್ನೂ ಮುಂದಕ್ಕೆ ಹೋಗ್ತಾ ಹೋಗ್ತಾ ಶ್ರೀಚಕ್ರ ಅಂದರೆ ಹೇಗೆ, ಹೇಗೆ ಅದು ರಚನೆಯಾಗಿದೆ, ಅದರಲ್ಲಿ ಬರ್ತಕ್ಕಂಥ ಆವರಣಗಳೇ ಆಗಲಿ, ತ್ರಿಕೋಣಗಳೇ ಆಗಲಿ, ಭೂಪುರಗಳೇ ಆಗಲಿ, ಅದರಲ್ಲಿ ಬರ್ತಕ್ಕಂತಹ ದೇವಾನು ದೇವತೆಗಳು ಯಾವ್ಯಾವ ಯಾವ್ಯಾವ ರೀತಿ ಇರ್ತಾರೆ, ಮಣಿದೀಪ ರಹಸ್ಯ ಅದೆಲ್ಲವೂ ಸಹ ಇದರಲ್ಲೇ ಬರುತ್ತೆ. ಎಲ್ಲ ವೀಕ್ಷಕರು ಇದನ್ನು ನೋಡಿ ಅವರವರಿಗೆ ಆಗಿರ್ತಕ್ಕಂಥ ಅನಿಸಿಕೆಗಳನ್ನು ವಾಹಿನಿ ಮುಖಾಂತರ ತಾವು ಹೇಳಬಹುದು.
ಮತ್ತು ಇನ್ನೊಂದು, ನಾನು ಈ ಎಪಿಸೋಡ್ನಲ್ಲಿ ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ ವೀಕ್ಷಕರಿಗೆ, ಎಲ್ಲ ವೀಕ್ಷಕರನ್ನು ಹನ್ನೊಂದು ಗಂಟೆಯಿಂದ ಐದು ಗಂಟೆ ತನಕ ಮಾತ್ರ ನನಗೆ ಕರೆ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಸಾಧಾರಣವಾಗಿ ಎಲ್ಲರೂ ಅಸಂಬದ್ಧವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕೆಲವರು ಕೇಳ್ತಾರೆ, ಅದಕ್ಕೆ ನನಗೆ ಕೊಡೋದಕ್ಕೆ ಇಷ್ಟ ಆಗೋದಿರೋದಿಲ್ಲ. ಹಾಗಾಗಿ ಇಂಥ ಪ್ರಶ್ನೆಗಳನ್ನು ಕೇಳಬಾರ್ದು ಅಂತ ಹೇಳಿ ತಮ್ಮಲ್ಲೆಲ್ಲರನ್ನೂ ನಾನು ವಿನಂತಿಸ್ಕೊಳ್ತೀನಿ. ಅದು ಸಹ ಪಾಶ್ಚಾತ್ಯ ದೇಶದಲ್ಲಿರ್ತಕ್ಕಂಥ ಎಷ್ಟೋ ಜನಗಳು ನನಗೆ ಕರೆ ಮಾಡ್ತಾರೆ. ಯಾಕೆಂದರೆ ಅಲ್ಲಿ ಸಮಯ, ಅಲ್ಲಿ ಅವ್ರಿಗೆ ರಾತ್ರಿ ಆಗಿರುವಾಗ ಅಲ್ಲಿ ನನಗೆ ಬೆಳಗಿರುತ್ತೆ, ನನಗೆ ಬೆಳಗಾದಾಗ ಅವ್ರಿಗೆ ರಾತ್ರಿ ಆಗಿರುತ್ತೆ. ಅಲ್ಲಿ ಕೆಲವು ಸಮಯದಲ್ಲಿ ಏನು ಮಾಡ್ತಾರೆ, ಅವರವರ ಬೆಳಗಾಗಿರುವಾಗ ಅವರು ನನಗೆ ಕರೆ ಮಾಡ್ತಾರೆ. ಅಂತಹವರು ತಮ್ಮ ವಾಟ್ಸಾಪ್ ಕಾಲ್ಗಳಲ್ಲಿ ಮಾತ್ರ ಪೂರ್ವೋಜಿತವಾಗಿ ವಿಷಯವನ್ನು ತಿಳಿಸಿ ಮೆಸೇಜ್ ಮಾಡಿ ನನಗೆ ಆಮೇಲಿಂದ ಕರೆಗಳನ್ನು ಮಾಡಿದ್ರೆ ನನಗೆ ಅನುಕೂಲ ಆಗುತ್ತೆ ಅಂತ ನಾನು ಇದೊಂದು ರೀತಿಯಾಗಿ ನಾನು ವಿನಂತಿಸ್ಕೊಳ್ತೀನಿ. ಎಲ್ಲರೂ ಸಹ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಬೇಕು ಅಂತ ಹೇಳಿ ನಾನು ಪ್ರತಿ ವೀಕ್ಷಕರಲ್ಲೂ ನಾನು ಪ್ರಾರ್ಥನಾಪೂರ್ವಕವಾಗಿ ನಮಸ್ಕಾರಗಳನ್ನು ನೋಡಿದ್ರೆ ನಾನು ಕೇಳ್ಕೊಳ್ತಾ ಇದ್ದೀನಿ.
ಆ ವೀಕ್ಷಕರೇ, ಶ್ರೀನಿವಾಸ ಮೂರ್ತಿ ಕಣಗಲ್ ಅವರಿಂದ ಇನ್ನೂ ಹೆಚ್ಚಿನ ಮಾಹಿತಿಯನ್ನು, ಶ್ರೀವಿದ್ಯೆ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೆ ಅವರು ಬಹಳ ಉತ್ಸುಕರಾಗಿದ್ದಾರೆ. ಆ ಕಾರ್ಯಕ್ರಮನ ಇನ್ನೇನು ನಾವು ಶುರು ಮಾಡೋಣ. ಆ ಗುರುಗಳೇ, ತಾವು ಈ ಒಂದು ಕಾರ್ಯಕ್ರಮದಲ್ಲಿ ಯಾವೊಂದು ವಿಷಯನ ನೀವು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀರಿ?
ಅದೇ ನಾನು ಹಿಂದೆ ಹೇಳಿದಾಗ ಹತ್ತೊಂಬತ್ತನೇ ಎಪಿಸೋಡಿಂದ ಮುಂದಕ್ಕೆ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಇದರಲ್ಲಿ ಬರ್ತಕ್ಕಂಥ ದೇವಾನ ದೇವತೆಗಳು ಯಾವ ರೀತಿ ಏನು ಎತ್ತ ಅನ್ನೋ ವಿಚಾರಗಳನ್ನು ನಾನು ಇವಾಗ ತಿಳಿಸ್ತಾ ಇರ್ತೀನಿ.
ಸರಿ ಗುರುಗಳೇ.
ಇದುವರೆಗೂ ನಾನು ಈ ಹತ್ತೊಂಬತ್ತು ಎಪಿಸೋಡ್ಗಳಲ್ಲಿ ಏನಂತ ಹೇಳಿದ್ರೆ, ಈ ಜ್ಞಾನಿಗಳು ಹೇಗೆ ಮುಂದಕ್ಕೆ ಬರ್ತಾರೆ, ಯಾವ ರೀತಿ ಶ್ರೀ ವಿದ್ಯೆಯಲ್ಲಿ ಬಂದಿರತಕ್ಕಂಥ ಅವರು ಅವರಿಗೆ ಅನುಭವಗಳ ಆಗುತ್ತೆ ಅನ್ನೋದನ್ನು ಇದುವರೆಗೂ ನಾನು ಹೇಳಿದ್ದೆ. ಇಲ್ಲಿ ಬೇರೆ ಬೇರೆ ವ್ಯಕ್ತಿಗಳು ಮತ್ತು ಅಭಿವ್ಯಕ್ತಿಗಳು. ಅಭಿವ್ಯಕ್ತಿಗಳು ಅಂತ ಹೇಳಿದ್ರೆ ನಮಗೆ ನಾವು ಯಾರನ್ನು ಕುರಿತಾಗಿ ನಾವು ಧ್ಯಾನವನ್ನು ಮಾಡೋದೇ ಆಗಲಿ, ಆರಾಧನೆಯನ್ನು ಮಾಡೋದೇ ಆಗಲಿ ಇರ್ತಕ್ಕಂಥದ್ದು ಯಾವ ಉದ್ದೇಶಕ್ಕಾಗಿ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನು ನಾನು ಇವತ್ತು ಈಗ ಹೇಳೋಕ್ಕೆ ನಾನು ಬಯಸ್ತೀನಿ. ಯಾವ ಉದ್ದೇಶಕ್ಕೋಸ್ಕರವಾಗಿ ನಾವು ವ್ಯಕ್ತಿ ಅಭಿವ್ಯಕ್ತಿಗಳನ್ನು ನಾವು ಜಪಿಸ್ತೀವಿ ಅಂತ ಹೇಳಿದ್ರೆ, ಪರಂಜ್ಯೋತಿ. ಪರಂಜ್ಯೋತಿ ಅಂದರೆ ಇವತ್ತಿನ ದಿವಸದಲ್ಲಿ ನಮಗೆ ಪ್ರತ್ಯಕ್ಷವಾಗಿ ಕಾಣ್ತಕ್ಕಂಥದ್ದು ಚಂದ್ರ ಮತ್ತು ಸೂರ್ಯರು ಮತ್ತು ಅಗ್ನಿ. ಹಾಗಾಗಿ ಮಂತ್ರಗಳಲ್ಲಿ ಬರ್ತಕ್ಕಂತಹದ್ದು ಮೊದಲನೇ ಹಂತ ಹ ಅನ್ನೋ ಅಕ್ಷರದಿಂದ ಅಥವಾ ಖಂಡ ಅಂತ ಹೇಳ್ಬೋದು. ಅದು ಹ ಅಥವಾ ಖಂಡ ಅಂತ ಹೇಳ್ಬೋದು. ಇದರಲ್ಲಿ ಮೊದಲನೇದಾಗಿ ಬರ್ತಕ್ಕಂಥದ್ದು ಸೋಮಖಂಡ ಅಂತ. ಸೋಮಖಂಡ ಅಂತ ಹೇಳಿದ್ರೆ ಅದು ಚಂದ್ರನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಚಂದ್ರನ ಒಂದು ಹೆಸರು ಅಂದರೆ ಸೋಮ ಅಂತ. ಸೋಮವಾರದಲ್ಲಿ ಅವನಿಗೆ ಚಂದ್ರನಿಗೆ ಸೋಮವಾರ ಇದು ಬರೀ ಈಶ್ವರನಿಗೆ ಮಾತ್ರ ಅಲ್ಲ ಸೋಮ ಅಂತ ಹೇಳಿದ್ರೆ ಅದು ಚಂದ್ರನ ಹೆಸರದು ಸೋಮಖಂಡ ಅಂತ ಹೇಳಿ.
ಎರಡನೇದಾಗಿರ್ತಕ್ಕಂಥದ್ದು ರವಿದು, ಅಂದರೆ ಸೂರ್ಯಖಂಡ ಅಂತ ಎರಡನೇ ಭಾಗ. ಮೊದಲನೇ ಭಾಗ ಮೊದಲನೇ ಭಾಗ ಬಂದು ಸೋಮಖಂಡ, ಎರಡನೇ ಭಾಗ ಬಂದು ಸೂರ್ಯಖಂಡ. ಈ ಸೂರ್ಯಖಂಡ ಅಂತಕ್ಕಂಥದ್ದು ಅಗ್ನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಮತ್ತು ಈ ಸೂ ಸೋಮಖಂಡ ಮತ್ತು ಚಂದ್ರಖಂಡ ಮತ್ತು ಸೂರ್ಯಖಂಡ, ಈ ಇದರಲ್ಲಿ ಮುಂದಕ್ಕೆ ಮೂರು ಖಂಡಗಳಾಗಿ ಇದು ಇದಾಗುತ್ತೆ. ಈ ಮೂರು ಖಂಡಗಳಲ್ಲೂ ಇರ್ತಕ್ಕಂತಹ ದೇವತೆಗಳು ಯಾರ್ಯಾರಪ್ಪ ಅಂದರೆ, ಮೊದಲನೆಯದಾಗಿ ಕಾಮೇಶ್ವರಿ, ಭಗಮಾಲಿನಿ ಮತ್ತು ವಜ್ರೇಶ್ವರಿ ಅಂತ ಹೇಳ್ಬಿಟ್ಟು ಈ ಮೂರು ದೇವತೆಗಳನ್ನು ಸಹ ಶ್ರೀಚಕ್ರದಲ್ಲಿ ಯೋನಿಯಲ್ಲಿ ಅಂದರೆ ಮೂಲ ತ್ರಿಕೋಣದಲ್ಲಿ ಅವರು ಕೂತಿರ್ತಾರೆ. ಕಾಮೇಶ್ವರಿ, ಭಗಮಾಲಿನಿ ಮತ್ತು ವಜ್ರೇಶ್ವರಿ ಅಂತಕ್ಕಂಥ ಈ ಮೂರು ದೇವತೆಗಳು ಸಹ ಶ್ರೀಚಕ್ರದಲ್ಲಿ ಇರ್ತಕ್ಕಂತಹ ಮೂಲ ತ್ರಿಕೋಣದಲ್ಲಿ ಇರ್ತಾರೆ, ಅಲ್ಲಿ ಸೇರಿರ್ತಾರೆ. ಇದನ್ನು ನಾವು ಮನುಷ್ಯನಲ್ಲಿ ಇರ್ತಕ್ಕಂತಹಕ್ಕೆ ಅನ್ವಯಿಸಿಕೊಂಡ್ರೆ, ಮನುಷ್ಯನಲ್ಲಿ ಇರ್ತಕ್ಕಂಥ ದೇಹಕ್ಕೆ ಅನ್ವಯಿಸಿಕೊಂಡ್ರೆ ಸೋಮಖಂಡ ಮತ್ತು ಸೋಮಖಂಡ ಸೋಮಖಂಡ ಅಂದರೆ ಸಹಸ್ರಾರ ಚಕ್ರವನ್ನು ಅದು ಪ್ರತಿನಿಧಿಸುತ್ತೆ. ಸಹಸ್ರಾರ ಚಕ್ರ ಅಂತ ಹೇಳಿದ್ರೆ ನಮ್ಮ ಶಿರೋಭಾಗದಲ್ಲಿ ಬರ್ತಕ್ಕಂಥದ್ದು. ಸೂರ್ಯಖಂಡವನ್ನು ಅನಾಹತ ಚಕ್ರವನ್ನು ಅಂದರೆ ಹೃದಯದಲ್ಲಿ ಬರ್ತಕ್ಕಂಥದ್ದು ಒಂದು ಸೂರ್ಯಖಂಡ. ಮತ್ತು ನೆಕ್ಸ್ಟ್ ಬರ್ತಕ್ಕಂಥದ್ದು ಅಗ್ನಿಖಂಡ ಅಂತ ಹೇಳಿ. ಈ ಅಗ್ನಿಖಂಡದಲ್ಲಿ ಮೂಲಾಧಾರವನ್ನು ಸೂಚಿಸುತ್ತೆ. ಅಂದರೆ ನಮ್ಮ ಅಗ್ನಿಖಂಡ ಅಂತಕ್ಕಂಥದ್ದು ನಮ್ಮ ಮೂಲಾಧಾರ ಚಕ್ರದಲ್ಲಿ ಇರತಕ್ಕಂಥದ್ದು. ಈ ಮೂಲಾಧಾರ ಚಕ್ರದಿಂದ ನಮ್ಮ ಶರೀರದ ಎಲ್ಲ ಅಂಗಾಂಗಗಳಿಗೆ ಕೊಡ್ತಕ್ಕಂತಹ ಶಕ್ತಿ ಬರ್ತಕ್ಕಂಥದ್ದು ಈ ಸೂರ್ಯಖಂಡದಿಂದ. ಹಾಗೇನೇ ಸಾಧಕನಾಗಿರ್ತಕ್ಕಂಥವ್ರು ಮಂತ್ರ ಮತ್ತು ಶರೀರದಲ್ಲಿರ್ತಕ್ಕಂತಹ ಮಧ್ಯದಲ್ಲಿರ್ತಕ್ಕಂಥ ಸಂಬಂಧವನ್ನು ತನ್ನ ಧ್ಯಾನದಲ್ಲಿ ಗುರುತಿಸ್ಕೊಳ್ಬೇಕು. ಅಂದರೆ ಧ್ಯಾನವನ್ನು ಮಾಡಬೇಕಾದ್ರೆ ನಾವು ಯಾವುದೇ ದೇವ ಅಥವಾ ದೇವತೆಗಳನ್ನು ನಾವು ಧ್ಯಾನವನ್ನು ಮಾಡಬೇಕಾದ್ರೆ ನಮ್ಮ ದೇಹದ ಅಂಗಾಂಗಗಳಲ್ಲಿ ನಾವು ಯಾವ ಭಾಗಗಳಲ್ಲಿ ನಾವು ಆಕೆಯನ್ನು ಅಥವಾ ದೇವತೆಯನ್ನು ನಾವು ಧ್ಯಾನಿಸಬೇಕು ಅಂತ ಹೇಳಿದ್ರೆ ಅಲ್ಲಿ ಆ ಧ್ಯಾ ಆ ಭಾಗದಲ್ಲಿರ್ತಕ್ಕಂಥ ಮೂಲಾಧಾರವೇ ಆಗಲಿ, ಸ್ವಾಧಿಷ್ಠಾನವಾಗಲಿ, ಅನಾಹತಾನೋ ಅಥವಾ ಆಜ್ಞಾಚಕ್ರ ಅಥವಾ ಸಹಸ್ರಾರದಲ್ಲೇ ಆಗಲಿ, ನಾವು ಆ ದೇವ ಅಥವಾ ದೇವತೆಗಳನ್ನು ನಾವು ಗುರುತಿಸ್ಕೊಂಡು ಧ್ಯಾನ ಮಾಡಬೇಕು. ಅಂದರೆ ದೇವತೆಗಳಿಗೂ ಮತ್ತು ಮಂತ್ರಕ್ಕೂ ನಮ್ಮ ದೇಹಕ್ಕೂ ಶರೀರ ನಡುವೆ ಇರ್ತಕ್ಕಂತಹ ಸಂಬಂಧ ಅಂದರೆ ಹತ್ತಿರದಲ್ಲಿ ಇರ್ತಕ್ಕಂಥ ಒಂದು ಸಾಮ್ಯ ಇದೆ ಅಂತ ನಾವು ಹೇಳ್ಬೋದು. ಅಂದರೆ ದೇವಿಯ ದೇಹ ಹದಿನೈದು ಅಕ್ಷರಗಳಿಂದ ಕೂಡಿರ್ತಕ್ಕಂಥದ್ದು, ಅಂದರೆ ಪಂಚದಶಿ ಪಂಚದಶಿ ಅಕ್ಷರಗಳಿಂದ ರಚನೆಯಾಗಿದೆ. ಮೊದಲನೆಯದು ವಾಗ್ಭವಕೂಟ. ವಾಗ್ಭವಕೂಟ ಅಂತ ಹೇಳಿದ್ರೆ ಆಕೆಯ ಮುಖ, ಮುಖಕ್ಕೆ ಬರ್ತಕ್ಕಂಥದ್ದು, ಈ ಭಾಗದಲ್ಲಿ ಬರ್ತಕ್ಕಂಥದ್ದು ವಾಗ್ಭವಕೂಟ.
ಎರಡನೆಯದು ಕಾಮರಾಜಕೂಟ, ಅದು ದೇವಿಯ ಕತ್ತಿನ ಭಾಗದಲ್ಲಿ ಬರುತ್ತೆ. ಇದು ಶಿರಸ್ಸಂತ ಬಂದರೆ ಮುಖದಲ್ಲಿ ಬಂದರೆ ಈ ಶಿರಸ್ಸಿನಿಂದ ಕೆಳಕ್ಕೆ ಬರ್ತಕ್ಕಂಥದ್ದು, ಈ ಕತ್ತಿನ ಭಾಗದಲ್ಲಿ ಬರ್ತಕ್ಕಂತಹದ್ದು ಅದು ಕಾಮರಾಜಕೂಟ ಅಂದರೆ. ಮತ್ತೆ ಕತ್ತಿನಿಂದ ಸೊಂಟದವರೆಗೆ, ಅಂದರೆ ಈ ಭಾಗದಿಂದ ಹಿಡಿದು ನಮ್ಮ ಸೊಂಟದವರೆಗೆ ಬರ್ತಕ್ಕಂತಹದ್ದು ಮೂರನೇ ಕೂಟ ಶಕ್ತಿ, ಶಕ್ತಿಕೂಟ ಅಂತ ಬರ್ತಕ್ಕಂಥದ್ದು ನಮ್ಮ ಹಿಂಭಾಗದಲ್ಲಿ ಬರ್ತಕ್ಕಂಥದ್ದು. ಅಂದರೆ ಹಿಂಭಾಗ ಅಂದರೆ ನಮ್ಮ ದೇಹದಿಂದ ಕೆಳಕ್ಕೆ ಬರ್ತಕ್ಕಂಥ, ಸೊಂಟದಿಂದ ಕೆಳಭಾಗಕ್ಕೆ ಬರ್ತಕ್ಕಂಥದ್ದು. ಹೀಗೆ ಈ ದೇವಿಯ ಮೂಲ ಮಂತ್ರ, ದೇವಿಯ ದೇಹವನ್ನು ಮೂರು ಮೂರು ಕೂಟದಿಂದ ಮೂರು ಮಂತ್ರಗಳಿಂದ ರಚಿಸಲಾಗಿದೆ ಅಂತ ಹೇಳಿ ಒಂದು ನಂಬಿಕೆ ಇದೆ. ಇದೇ ರೀತಿಯಲ್ಲಿ ನಾವು ಲಲಿತಾ ಸಹಸ್ರನಾಮ ಸಹಸ್ರನಾಮದಲ್ಲಿ ಏನು ಹೇಳ್ತೀವಪ್ಪ ಅಂದರೆ ಮೂಲಕೂಟತ್ರಯ ಕಲೇವರಾಯೈ ನಮಃ ಅಂತ ಹೇಳ್ತೀವಿ. ಈ ಮೂರು ಕೂಟಗಳು ಸಹ, ಅಂದರೆ ಮೂರು ತ್ರಯ ಅಂದರೆ ಮೂರು, ಮೂರು ಕೂಟಗಳು ಸಹ ಅಲ್ಲಿ ಕಲೆಯಿಂದಲೇ ಇರ್ತದೆ. ಪ್ರತಿಯೊಂದು ಕೂಟದ ಅಕ್ಷರ, ಮೊದಲನೇ ಅಕ್ಷರ ಬರ್ತಕ್ಕಂಥದ್ದೇ ಹ್ರೀಂ ಅಂತ ಹೇಳ್ತಕ್ಕಂಥ ಒಂದು ಬೀಜಾಕ್ಷರ. ಶ್ರೀವಿದ್ಯೆಯ ಮಂತ್ರದ ಅರ್ಥವನ್ನು ನಾವು ತಿಳ್ಕೊಳ್ಬೇಕಾದ್ರೆ ಅದರ ಬೀಜಾಕ್ಷರದ ಮಂತ್ರವನ್ನು, ಆ ಮಂತ್ರದ ಮಹತ್ವವನ್ನು ನಾವು ಮೊದಲು ತಿಳ್ಕೊಳ್ಬೇಕು. ಹ್ರೀಂ ಅಂತಕ್ಕಂತಹದ್ದು ಮೊದಲನೇ ಬೀಜಾಕ್ಷರ ಅಂತ ಹೇಳಿ ವೇದ ಪುರಾಣಗಳಲ್ಲೂ ಸಹ ಹೇಳಿದೆ. ಯಾವುದೇ ನಾವು ಕೆಲಸಗಳನ್ನು ಮಾಡಬೇಕಾದ್ರೆ ಮೊದಲು ಹ್ರೀಂ ಕಾರಕಕ್ಕೂ ಮಂತ್ರದಲ್ಲಿ ಹ್ರೀಂಕಾರವೇ ಇರುತ್ತೆ. ಇದನ್ನು ನಾವು ತಂತ್ರಶಾಸ್ತ್ರದಲ್ಲೂ ಸಹ ಪ್ರಣವ ಅಂತ ಹೇಳ್ಬೋದು. ಈ ತಂತ್ರಶಾಸ್ತ್ರದಲ್ಲಿ ಪ್ರಣವ ಅನ್ನೋದು, ಈ ಪ್ರಣವ ಅಂತಕ್ಕಂತಹದ್ದು ಮಾಯಾ, ಮಾಯಾ ಅಂತಕ್ಕಂತಹ ಶಬ್ದದಿಂದ ನಾವು ಗುರುತಿಸ್ತೀವಿ. ಅದರಲ್ಲಿ ತಂತ್ರಶಾಸ್ತ್ರದಲ್ಲಿ ನಾವು ಗುಣಿಸ್ತೀವಿ. ಇದು ಅಗಣಿತವಾಗಿ ಅಂದರೆ ಗಣನೆಗೆ ಇರದೇ ಇರತಕ್ಕಂಥದ್ದು, ಗಣನೆಗೆ ಇರದೇ ಇರತಕ್ಕಂಥದ್ದು ಇದು ಬರ್ತಕ್ಕಂಥದ್ದು. ಇದರಿಂದ ಹೊರಹೊಮ್ಮತಕ್ಕಂತಹ ಶಕ್ತಿನೇ ಶಕ್ತಿನೇ ಈ ಮಾಯೆ ಅಂತಕ್ಕಂಥದ್ದು, ಶಕ್ತಿನೇ ಈ ಮಾಯೆ ಅಂತಕ್ಕಂಥದ್ದನ್ನು ಹೇಳ್ತಕ್ಕಂಥದ್ದು. ಇದು ಮಾಯಾಲೋಕಗಳಲ್ಲಿ ಮಾಯಾಲೋಕಗಳಲ್ಲಿ ಸೃಷ್ಟಿಸ್ತಕ್ಕಂತಹ ಭುವನೇಶ್ವರಿಯ ಕಲೆ ಅಂತ ಹೇಳಬೇಕು. ಭುವನೇಶ್ವರಿಯ ಕರೆ ಇದು. ದಶಮಹಾವಿದ್ಯೆಯಲ್ಲಿ ಏನಪ್ಪ ಹೇಳ್ತೀವಿ ಅಂತ ಹೇಳಿದ್ರೆ, ಒಂದು ಭುವನೇಶ್ವರಿ ಮಂತ್ರದಲ್ಲಿ ಬರ್ತಕ್ಕಂಥದ್ದು ಹ್ರೀಂ ಅಂತ ಅಂತ ಹೇಳ್ತಕ್ಕಂಥದ್ದು. ಈ ಹ್ರೀಂ ಅನ್ನೋ ಅಕ್ಷರ ಮೂರು ಲೋಕಗಳನ್ನು ಸಂಚರಿಸ್ತಕ್ಕಂಥದ್ದು. ಯಾವುದೇ ಇದರಲ್ಲಿ ಮೂರು ಲೋಕಗಳನ್ನು ಸಂಚರಿಸ್ತಾ ಇರ್ತಕ್ಕಂಥದ್ದು. ಇದನ್ನು ನಾವು ಪ್ರತಿಜ್ಞೆಯಾಗಿ ತೆಗೆದುಕೊಂಡು ದೇವಿಯ ಈ ಏಕಾಕ್ಷರ ಮಂತ್ರ, ಏಕಾಕ್ಷರ ಮಂತ್ರ ಅಂತಂದರೆ ಅದೇ ಹ್ರೀಂ ಅಂತಕ್ಕಂಥದ್ದು ಏಕಾಕ್ಷರ ಮಂತ್ರ. ಹ್ರೀ ಹೀಂ ಬೀಜಾಕ್ಷರವನ್ನು ಲಜ್ಜಾ ಬೀಜ ಅಂತಲೂ ಸಹ ಕರಿತೀವಿ. ಲಜ್ಜಾ ಬೀಜ ಅಂತ ಹೇಳಿದ್ರೆ ಎಲ್ಲಿ ಒಂದಕ್ಕೆ ಒಂದು ಒಂದು ಕಡೆ ಸಂಕೋಚ, ಇನ್ನೊಂದು ಕಡೆ ಮುದುರಿಸ್ಕೊಂಡಿರ್ತಕ್ಕಂಥದ್ದು ಕಂಡು ಬರುತ್ತೋ ಈ ರೀತಿಯಾಗಿರ್ತಕ್ಕಂಥದ್ದೇ ಹಿರಿ ಹೀಮ ಹ್ರೀಮ್ ಅಕ್ಷರ. ಈ ಹಿರೀಮ್ ಅಕ್ಷರ ಪೂರ್ಣವಾಗದೇ ಇರತಕ್ಕಂಥದ್ದು ಸೃಷ್ಟಿಯ ಸಂಕೇತ. ಹ್ರೀಂ ಬೀಜಾಕ್ಷರ ಪೂರ್ಣವಾಗದೇ ಇರತಕ್ಕಂಥದ್ದು ಇದು ಸೃಷ್ಟಿಯ ಸಂಕೇತ.
ಸೃಷ್ಟಿಯ ಸಂಕೇತ ಅಂತ ಹೇಳಿದ್ರೆ ವ್ಯಕ್ತಿ ಮತ್ತು ಅಭಿವ್ಯಕ್ತಿಯ ಮುಂದಿಂದ ಇರತಕ್ಕಂಥದ್ದು ರೀ ಹೀ ಹ್ರೀಂ ಅಂತಕ್ಕಂತಹದ್ದು ಬೀಜಾಕ್ಷರ. ಹಾಗೆ ಮತ್ತು ಅದರ ಸಾಧ್ಯತೆಗಳು, ಅದರ ವಿಸ್ತರಣೆ ಯಾವ ರೀತಿ ಅದು ವಿಸ್ತರಣೆ ಆಗಿರುತ್ತೆ ಅಂತ ಹೇಳಿದ್ರೆ, ಈ ಸೃಷ್ಟಿಯಲ್ಲಿ ಇರತಕ್ಕಂತಹ ತಾಂತ್ರಿಕ ವಿದ್ಯೆಗಳಲ್ಲಿ ಪ್ರಣವದಲ್ಲಿ ಬರ್ತಕ್ಕಂಥದ್ದೇ ಮೊದಲನೇದು ಹ್ರೀಂ ಅಂತಕ್ಕಂತಹ ಬೀಜಾಕ್ಷರ. ಬೀಜಾಕ್ಷರದಿಂದ ಪ್ರಾಣ ಪ್ರಾರಂಭ ಆಗ್ತಕ್ಕಂಥದ್ದು. ಈ ಹಿರೀಂ ಅಂತಕ್ಕಂತಹ ಬೀಜಾಕ್ಷರದಿಂದಲೇ ಆ ಮಾತೆ ಪ್ರಪಂಚವನ್ನೇ ಆಕಾಶದಲ್ಲಿ ತನ್ನ ಹಿಡಿತದಲ್ಲಿ ಇಟ್ಕೊಂಡಿರ್ತಾಳೆ, ಆಳ್ತಾ ಇರ್ತಾಳೆ. ಹ್ರೀಮನ್ನು ಹೃಲ್ಲೇಖ ಅಂತಲೂ ಕೂಡ ಅಂತಾರೆ. ಹೃಲ್ಲೇಖ ಅಂತ ಹೇಳಿದ್ರೆ ಹೃದಯದಿಂದ ಹೊರಟಿರ್ತಕ್ಕಂಥ ಒಂದು ಶಬ್ದ ಅಥವಾ ಮಾತು ಅಂತ ಹೇಳ್ಬೋದು, ಅಥವಾ ಮಂತ್ರ ಅಂತಲೂ ಸಹ ಹೇಳ್ಬೋದು. ಹೊರಟು ಒಂದು ರೇಖೆ ಇದು. ಭಗವತಿ ಭಗವತಿಯಲ್ಲಿ ಕಾಮಕಲೆಯಲ್ಲಿ ಸೃಷ್ಟಿಯಾಗಿರ್ತಕ್ಕಂಥದ್ದು ಹ್ರೀಂ ಬೀಜಾಕ್ಷರ. ಹ್ರೀಂ ಬೀಜಾಕ್ಷರ ಕಾಮಕಲೆಯಿಂದ ಸೃಷ್ಟಿಯಾಗುತ್ತೆ. ಮುಂಚೆನೇ ನಾನು ಹೇಳಿದೆ, ಕಾಮಕಲೆ ಅಥವಾ ಬಿಂದುವಿನಿಂದ ಬರ್ತಕ್ಕಂಥದ್ದು ನಾದ ಆಗುತ್ತೆ, ನಾದ ಆಗಿರ್ತಕ್ಕಂಥದ್ದು ಮಾತಾಗುತ್ತೆ, ಮಾತಾಗಿರ್ತಕ್ಕಂಥದ್ದು ಮತ್ತು ಅದು ಕಾಮ ಕಾಮ್ಯಕ್ಕೆ ಬರ್ತಕ್ಕಂಥದ್ದು ಅಂತ ಹೇಳಿದ್ದೀನಿ. ದೈವ ಸೃಷ್ಟಿಯನ್ನು ಬಯಸುತ್ತೆ ಈ ಹ್ರೀಂ ಕಾಮಕಲೆ ಅಂತಕ್ಕಂಥದ್ದು ದೈವ ಸೃಷ್ಟಿಯನ್ನು ಬಯಸುತ್ತೆ. ಅದೇ ಥರ ಸೃಷ್ಟಿ ದೈವಕ್ಕಾಗಿ ಬಯಸ್ತಕ್ಕಂಥದ್ದು. ಈ ಕಾಮಕಲೆ ಮತ್ತು ಅದರ ಬೇರುಗಳು ಏನಿದೆ, ಅದರಲ್ಲಿ ಹೊಂದಿರತಕ್ಕಂಥದ್ದು, ಅದರದರ ಕೊಂಬೆಗಳು ಎಲ್ಲವೂ ಸಹ ಕೆಳಗಿಂದ ಹಬ್ಬಿಸ್ತಾ ಇರ್ತಾಳೆ. ಅಂದರೆ ನಮ್ಮ ಮೂಲಾಧಾರ ಚಕ್ರದಲ್ಲಿ ಇರ್ತಕ್ಕಂಥದ್ದು ಬರ್ತಕ್ಕಂತಹ ಶಕ್ತಿ ಯಾವ ರೀತಿ ಇರ್ತದೆ ಅಂದರೆ ಕೆಳಗಿನಿಂದ ಬಂದು ದೇಹದ ಎಲ್ಲ ಭಾಗಗಳಲ್ಲೂ ಸಹ ಪ್ರ ಪ್ರಸರಿಸ್ತಾ ಇರ್ತದೆ. ಇದರ ಸ್ಪಂದಿಸಿದ ಜೀವರಾಶಿಯಲ್ಲಿ ಜೀವರಾಶಿಯಲ್ಲಿ ಶ್ರೀ ಇರ್ತಕ್ಕಂತಹದ್ದು ಅಂದರೆ ಸೃಷ್ಟಿಯಲ್ಲಿ ಇರ್ತಕ್ಕಂಥದ್ದು ಜೀವಕಳೆ. ಈ ಜೀವಕಳೆ ಇರ್ತಕ್ಕಂಥದ್ದು ಸೃಷ್ಟಿಯಲ್ಲೇ ಇರೋದು. ದೇವಿ ಕಡೆಗೆ ನಾವು ಹೊಂದೋ ಹಂಬಲ, ಆಸೆ ಅಥವಾ ಬಯಕೆಗಳು ಒಂದು ಸಹ ಈ ಹೆಚ್ಚಾಗಿ ಹೆಚ್ಚಾಗಿ ಆಗ ಆಗಿರೋದು. ಮತ್ತು ಬಿಂದು ಬಿಂದುವನ್ನು ಮುಟ್ಟತಕ್ಕಂಥದ್ದು ನಮ್ಮ ಹೃದಯದಿಂದ ಹೊರಹೊಮ್ಮಿಸ್ತಾ ಹೊರಹೊಮ್ಮತಕ್ಕಂಥದ್ದು ಇದು. ಇದೇ ರೀತಿ ಹ್ರೀಂನ ಬೀಜಾಕ್ಷರ ಹೃಲ್ಲೇಖ ಪ್ರಪಂಚದಲ್ಲಿ ಸೃಷ್ಟಿಯಾಗಿರ್ತಕ್ಕಂಥದ್ದು ರೀ ಹ್ರೀಂ ಬೀಜಾಕ್ಷರ ಅಂತ ಹೇಳ್ತಾನೆ ಹೇಳ್ಬೋದು ನಾವು. ಹ್ರೀಂ ಬೀಜಾಕ್ಷರ ಅರ್ಧಚಂದ್ರಾಕಾರ, ಅರ್ಧಚಂದ್ರಾಕಾರವಾಗಿ ಮೇಲೆ ಇರ್ತಾ ಹೋಗ್ತಾ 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 ಏನಪ್ಪ ಆಗುತ್ತೆ ಅಂದರೆ ಆ ಶಬ್ದ ಧ್ವನಿಯಾಗಿ ಮಾರ್ಪಡುತ್ತೆ, ಧ್ವನಿಯಾಗಿ ಮಾರ್ಪಡುತ್ತೆ. ಈ ಹ್ರೀಂ ಬೀಜಾಕ್ಷರ ಹೃದಯದಿಂದ ಹೊರಟು ಯಾವುದೇ ಸಾಧಕರು ಅಥವಾ ಅಭೀಪ್ಸಕರು ಮತ್ತು ಅವರು ಹೇಳ್ತಕ್ಕಂಥ ಮಂತ್ರದ ತೀವ್ರತೆ, ಆ ದೈವದ ಕಡೆಗೆ ಹೋಗ್ತಕ್ಕಂತಹ ಒಂದು ಹಂಬಲ, ಅಂದರೆ ಇವೆಲ್ಲರ ಪ್ರಕಾರದನ್ನೇ ಪ್ರೀತಿ ವಿಶ್ವಾಸ ಇರ್ತಕ್ಕಂಥದ್ದು ರೀ ಹ್ರೀಂ ಬೀಜಾಕ್ಷರದಿಂದನೇ ಇದು ಅನ್ ಅಂತಾನೆ ಹೇಳಬಹುದು. ಸಂಪತ್ತು ಕೂಡ ಈವರೆಗೆ ಸಂಪತ್ತು ಕೂಡ ಹಾಗೆಯೇ ಆ ಮಾತೆಯ ಘನ ಆನಂದ ಅಂದರೆ ಹ್ರೀಂ ಬೀಜಾಕ್ಷರ ಅಂತ ಹೇಳ್ತಕ್ಕಂಥದ್ದು ಶ್ರೀ ಲಲಿತಾಂಬಿಕೆಯ ಒಂದು ಆನಂದವನ್ನು ಅವಳು ಹೊಂದತಕ್ಕಂಥದ್ದು ಈ ಹ್ರೀಂ ಬೀಜಾಕ್ಷರದಿಂದ ಅಂತ.